ನಮಸ್ಕಾರ ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ನಾವು ತ್ರಿವೇಣಿ ಸಂಗಮದ ಪವಿತ್ರ ನೀರಿನ ಮಹತ್ವವನ್ನು, ಹಿಂದೂ ಧರ್ಮದಲ್ಲಿ ಅದನ್ನು ಮನೆಯಲ್ಲಿ ಬಳಸುವ ವಿಧಾನವನ್ನು ಮತ್ತು ಅದರ ಆಧ್ಯಾತ್ಮಿಕ ಪ್ರಯೋಜನಗಳ ಬಗ್ಗೆ ತಿಳಿಯಲಿದ್ದೇವೆ. ಈ ಮಾಹಿತಿಯು ಎಲ್ಲರಿಗೂ ಉಪಯುಕ್ತವಾಗಲಿದೆ. ಆದ್ದರಿಂದ ಪೂರ್ತಿ ವೀಕ್ಷಿಸಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Prayagraj ತ್ರಿವೇಣಿ ಸಂಗಮ ಇದು ಕೇವಲ ಮೂರು ನದಿಗಳ ಸಂಗಮವಲ್ಲ, ಇದು ಆಧ್ಯಾತ್ಮಿಕ ಶುದ್ಧೀಕರಣದ ಪವಿತ್ರ ದಾರಿ. ಇಲ್ಲಿ ಪ್ರತಿಯೊಂದು ಜಲಬಿಂದು ಮುನಿಗಳ ತಪಸ್ಸಿನ ಶಕ್ತಿಯನ್ನು ಸಂಗ್ರಹಿಸಲ್ಪಟ್ಟಿದೆ. ಪ್ರತಿಯೊಂದು ತೇರು ದೋಣಿಯೊಂದಿಗೂ ಕಹಾನಿಗಳು ಜೋಡಿಸಲ್ಪಟ್ಟಿವೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಮಹಾಕುಂಭಮೇಳ ಉತ್ಸವವು ವಿಶ್ವದ ಅತಿದೊಡ್ಡ ಧಾರ್ಮಿಕ ಸಮಾರಂಭ. ಸುಮಾರು ಮೂವತ್ತೆಂಟು ಕೋಟಿಗೂ ಹೆಚ್ಚು ಭಕ್ತರು ಈ ಪುಣ್ಯ ಸ್ಥಳಕ್ಕೆ ಪ್ರವಾಹದಂತೆ ಹರಿದು ಬಂದಿದ್ದಾರೆ. ಗಂಗಾ, ಯಮುನಾ ಮತ್ತು ನಮ್ಮ ಪೌರಾಣಿಕ ಸರಸ್ವತಿ ಈ ಮೂರೂ ನದಿಗಳ ಸಂಗಮದಲ್ಲಿ ಸ್ನಾನ ಮಾಡಿದರೆ ಪಾಪಕ್ಷಯವಾಗುತ್ತದೆ ಎಂದು ನಂಬಿಕೆ. ಹಿಂದೂ ಧರ್ಮದಲ್ಲಿ ಇದು ಜೀವ ಪರ್ಯಂತದ ದೋಷಗಳನ್ನು ಹೋಗಲಾಡಿಸಿ ಮೋಕ್ಷ ದಾರಿ ತೊರೆದು ಕೊಡುತ್ತದೆ. ಈ ಪವಿತ್ರ ತೀರ್ಥಕ್ಷೇತ್ರದಲ್ಲಿ ಹಲವಾರು ರಾಜರು, ಮುನಿಗಳು ಹಾಗೂ ಯೋಗಿಗಳು ತಮ್ಮ ಜೀವನದ ಉನ್ನತ ಕ್ಷಣಗಳನ್ನು ಕಳೆದಿದ್ದಾರೆ. ಈ ತೀರ್ಥದಲ್ಲಿ ಸ್ನಾನ ಮಾಡಿದಾಗ ನಾವು ಕೇವಲ ನಮ್ಮ ದೇಹವನ್ನು ಅಷ್ಟೇ ಅಲ್ಲ, ಮನಸ್ಸನ್ನು ಶುದ್ಧಗೊಳಿಸುತ್ತೇವೆ. ಈ ಬಾರಿ Prayagraj ನಲ್ಲಿ ಮಹಾಕುಂಭ ಮೇಳದಲ್ಲಿ ದೇಶದ ಮತ್ತು ವಿದೇಶದ ಭಕ್ತರು, ಸನ್ಯಾಸಿಗಳು ಮತ್ತು ಪರಮಹಂಸರು ಜಮಾಯಿಸಿದ್ದರು. ಅವರ ಚಿಂತೆ ಒಂದೇ, ಈ ಪವಿತ್ರ ಜಲದಲ್ಲಿ ಸ್ನಾನ ಮಾಡಿ ಪುನೀತರಾಗಬೇಕು. ತ್ರಿವೇಣಿ ಸಂಗಮದಲ್ಲಿ ನಿಲ್ಲುವುದು ಎಂದರೆ ಜೀವನದ ಎಲ್ಲ ಪಾಪ, ದುಃಖ ಮತ್ತು ದುಷ್ಕರ್ಮಗಳನ್ನು ಲಯೋನ್ಮುಖ ತಾಣದ ಎದುರಿನಲ್ಲಿ ನಿಲ್ಲುವಂತಾಗಿದೆ. ಹೌದು, ಈ ನದಿಗಳು ಕೇವಲ ಜಲವಾಹಿನಿಗಳಲ್ಲ, ಅವು ಜೀವನದ ಪುನರುಜ್ಜೀವನದ ಸಂಕೇತ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೂಡ ಈ ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿ ಸೂರ್ಯ ದೇವನಿಗೆ ಆರತಿ ಸಲ್ಲಿಸಿದರು. ಇದು ನಮ್ಮ ಆಧ್ಯಾತ್ಮಿಕ ಸಂಸ್ಕೃತಿಗೆ ನೀಡುವ ಗೌರವದ ಪ್ರತೀಕ. ಮನೆಯಲ್ಲಿಯೇ ತ್ರಿವೇಣಿ ಸಂಗಮದ ನೀರಿನಿಂದ ಸ್ನಾನ ಮಾಡಬಹುದಾ?
ಹಿಂದೂ ಸಂಪ್ರದಾಯದಲ್ಲಿ ಪವಿತ್ರ ನೀರನ್ನು ಮನೆಗೆ ತಂದು ಉಪಯೋಗಿಸುವುದಕ್ಕೆ ಅವಕಾಶವಿದೆ. ಕೆಲವು ಆಚಾರಗಳಲ್ಲಿ ಇದನ್ನು ನೇರವಾಗಿ ಶುದ್ಧ ನೀರಿನೊಂದಿಗೆ ಬೆರೆಸಿ ಸ್ನಾನ ಮಾಡಲಾಗುತ್ತದೆ. ತೀರ್ಥಯಾತ್ರೆಗೆ ಹೋಗಲು ಸಾಧ್ಯವಾಗದವರಿಗೆ ಇದು ಪರ್ಯಾಯ ಮಾರ್ಗವಾಗಿದೆ. ಆದರೆ ಪೂರ್ಣ ಸ್ನಾನಕ್ಕೆ ಈ ನೀರನ್ನು ಬಳಸುವುದು ವೈಯಕ್ತಿಕ ನಂಬಿಕೆ ಮತ್ತು ಕುಟುಂಬದ ಸಂಪ್ರದಾಯಗಳ ಮೇಲೆ ಅವಲಂಬಿತವಾಗಿದೆ. ಹೆಚ್ಚಿನವರು ಈ ನೀರಿನ ಕೆಲವು ಹನಿಗಳನ್ನು ಸ್ನಾನದ ನೀರಿನಲ್ಲಿ ಸೇರಿಸಿ ಅದನ್ನು ಶುದ್ಧೀಕರಣ ಮಾಡುತ್ತಾರೆ.
ಈ ಪವಿತ್ರ ಜಲದ ಮಹತ್ವ ಎಲ್ಲರಿಗೂ ತಿಳಿಯಲಿ.
ಈ ನೀರಿನಲ್ಲಿ ಆಧ್ಯಾತ್ಮಿಕ ಶಕ್ತಿ ಮತ್ತು ಪ್ರಾಣಶಕ್ತಿ ಹೇಗೆ? ತ್ರಿವೇಣಿ ಸಂಗಮದ ನೀರಿನಲ್ಲಿ ಆಧ್ಯಾತ್ಮಿಕ ಶಕ್ತಿ ಮತ್ತು ಪ್ರಾಣಶಕ್ತಿ ಇರುವುದಕ್ಕೆ ಹಲವು ಕಾರಣಗಳಿವೆ. ಮೊದಲನೆಯದಾಗಿ ಮಂತ್ರಿ ಮಂತ್ರಿ ಸಾವಿರಾರು ವರ್ಷಗಳಿಂದ ಅನೇಕ ಮಹಾಯೋಗಿಗಳು, ತಪಸ್ವಿಗಳು ಮತ್ತು ಸನ್ಯಾಸಿಗಳು ಈ ಒಂದು ಸ್ಥಳದಲ್ಲಿ ತಪಸ್ಸು ಮಾಡಿರುವುದರಿಂದ ಈ ಜಲ ಮಂತ್ರಶಕ್ತಿಯಿಂದ ಪಾವನಗೊಂಡಿದೆ. ನೈಸರ್ಗಿಕ ಶಕ್ತಿ, ಮೂರು ಪವಿತ್ರ ನದಿಗಳ ನೀರು ಸೇರಿದಾಗ ಅದರ ಶುದ್ಧೀಕರಣ ಶಕ್ತಿ ಹೆಚ್ಚುತ್ತದೆ. ವಾಸ್ತುಶಾಸ್ತ್ರ, ಯೋಗ ಮತ್ತು ಆಯುರ್ವೇದದಲ್ಲಿ ಇದನ್ನು ಜೀವನ ಶಕ್ತಿ ಅಥವಾ ಪ್ರಾಣಶಕ್ತಿ ಎನ್ನುತ್ತಾರೆ. ಮೂರು, ಸೂರ್ಯ ಮತ್ತು ಚಂದ್ರ ಗ್ರಹಣದ ವಿಶೇಷ ಪ್ರಭಾವ. ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡೋದ್ರಿಂದ ಗ್ರಹಣದ ಕೇತುವಿನ ಪ್ರಭಾವ ಕಡಿಮೆಯಾಗುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಪವಿತ್ರ ನೀರಿನ ಬಳಸುವ ವಿಧಾನ. ನೀರನ್ನು ಎಲ್ಲಿ ಇಡಬೇಕು? ಪವಿತ್ರ ನೀರನ್ನು ಚೆನ್ನಾಗಿ ಮುಚ್ಚಲಾದ ಲೋಟ ಅಥವಾ ಬಾಟಲಿಯಲ್ಲಿ ಇಡಬೇಕು. ಮನೆಯ ಪೂಜಾ ಮಂದಿರ ಅಥವಾ ಶುದ್ಧ ಸ್ಥಳಗಳಲ್ಲಿ ಇರಿಸಲು ಉತ್ತಮ. ಸ್ನಾನ ಮಾಡುವ ವಿಧಾನ. ಬೆಳಗ್ಗೆ ಸ್ನಾನ ಮಾಡುವ ಮೊದಲು ಒಂದು ಚಿಕ್ಕ ಲೋಟ ನೀರನ್ನು ತೆಗೆದುಕೊಂಡು ಸ್ನಾನದ ನೀರಿನಲ್ಲಿ ಸೇರಿಸಬೇಕು. ಈ ನೀರನ್ನು ಶ್ರದ್ಧೆಯಿಂದ ಸಿಂಪಡಿಸಿ ಈ ಒಂದು ಮಂತ್ರವನ್ನು ಜಪಿಸಬೇಕು. ಇದೀಗ ನಾವು ಈ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. ನಿಮಗೆ ಇಷ್ಟವಾಯಿತಾ? ಈ ಮಾಹಿತಿಯು ನಿಮಗೆ ಉಪಯುಕ್ತವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ನಿಮ್ಮ ಬೆಂಬಲಕ್ಕೆ ತುಂಬ ಕೃತಜ್ಞತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ರಸದೌತಣ ನಿಮಗಾಗಿ. ಮುಂದಿನ ಅಪ್ಡೇಟ್ಗಳನ್ನು ಕಾದು ನೋಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ, ನಾವು ಓದಲು ಇಷ್ಟಪಡುವೆವು. ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಕಮೆಂಟ್ ಮಾಡಿ. ಆ ಭಗವಂತನ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲಿ. ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಪುನಃ ಭೇಟಿಯಾಗೋಣ.